ಮಾಧ್ಯಮದ ಮುಂದೆ ಸಹಾಯ ಹಸ್ತ ಕೇಳಿ ಮಾನಿಹಳ್ಳಿ ಗ್ರಾಮದ ಅಂಗವಿಕಲ ಮಹಿಳೆಯ ಅಳಲು. ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ತಾಲೂಕು ಬೀರಬ್ಬಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಮಾನಿಹಳ್ಳಿ ಗ್ರಾಮದ ಅಂಗವಿಕಲ ಮಹಿಳೆಯ ಎಚ್ ಎಂ ರಾಜೇಶ್ವರಿ 33 ವರ್ಷ. ಇವರಿಗೆ ಚಿಕ್ಕ ವಯಸ್ಸಿನಲ್ಲೇ ತಂದೆ ತಾಯಿ ಮರಣ ಹೊಂದಿರ್ತಾರೆ. ಇವರ ಜವಾಬ್ದಾರಿಯನ್ನ ಇವರ ಚಿಕ್ಕಮ್ಮ ನೋಡಿಕೊಂಡಿದ್ದು ನಂತರ 2016ರಲ್ಲಿ ಬೀರಬ್ಬಿ ಗ್ರಾಮ ಪಂಚಾಯಿತಿಯಲ್ಲಿ ಇಂದಿರಾ ಆವಾಸ್ ಯೋಜನೆಯಡಿಯಲ್ಲಿ ಮನೆಯಾಗಿದ್ದು ಸುಮಾರು 8 ವರ್ಷಗಳ ಕಾಲ ಇವರು ಆ ಮನೆಯಲ್ಲಿ ಯಾರೊಬ್ಬರ ಸಹಾಯ ಕೇಳದೆ ಮನೆಯಲ್ಲಿ ಇವರೊಬ್ಬರೇ ಜೀವನ ನಡೆಸಿಕೊಂಡು ಬಂದು ಏಪ್ರಿಲ್ 2024ರಲ್ಲಿ ಮನೆಯ ಮೇಲ್ಛಾವಣಿ ಗಾಳಿ ಮಳೆಗೆ ದುರಸ್ತಿಗೊಂಡಿರುತ್ತದೆ. ಅಲ್ಲಿಂದ ಅಂಗವಿಕಲ ಮಹಿಳೆಯಾದ ಎಚ್ ಎಂ ರಾಜೇಶ್ವರಿ ಅವರು ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ, ತಹಶೀಲ್ದಾರ್ಗಳಿಗೆ ಹೂವಿನ ಹಡಗಲಿಯ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿದರು. ಆದರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ. ನಂತರ ಎಚ್ ಎಂ ರಾಜೇಶ್ವರಿ ಅವರು ACF Karnataka ಹಾಗೂ ಮಲ್ಲಿಗೆ ನಾಡಾಭಿವೃದ್ಧಿ ಸಂಘಟನೆಯ ಮತ್ತು Rashtra Kranti News ಮೊರೆ ಹೋಗಿ ನನಗೆ 90% ಅಂಗವಿಕಲತೆ ಇದ್ದು ನಾನು ಬಡವಿ, ನನಗೆ ಯಾರೂ ದಿಕ್ಕಿಲ್ಲ, ನನಗೆ ಆರೋಗ್ಯ ಸಮಸ್ಯೆ ಇದೆ, ಮಳೆ ಬಂದರೆ ಮನೆಯಲ್ಲಿ ನೀರು ಸೋರುತ್ತೆ, ಎಷ್ಟೋ ಬಾರಿ ಆ ನೀರಿನಲ್ಲಿ ನಾನು ಮಲಗಿದ್ದೇನೆ. ಕಾರಣದಿಂದ Rashtra Kranti ಮಾಧ್ಯಮದ ಮೂಲಕ ಶಾಸಕರಿಗೂ ಹಾಗೂ ಅಧಿಕಾರಿಗಳಿಗೂ ಮನೆಯ ಮೇಲ್ಛಾವಣಿಯಲ್ಲಿ ಹೊಸ ಮನೆಯನ್ನ ನಿರ್ಮಾಣ ಮಾಡಿಕೊಡಲು ಸಹಾಯ ಮಾಡಲು ಅಳಲು ತೋಡಿಕೊಂಡರು. ವರದಿ ಎ ಕೆ ಅಂಜಿನಪ್ಪ, ಹೂವಿನ ಹಡಗಲಿ.
ಇರೋದೊಬ್ಳೆ.
ತಂದೆ ತಾಯಮ್ಮ?
ಇಲ್ಲ ಸರ್, ತಂದೆ ತಾಯಿ ಅಣ್ಣ ತಮ್ಮಗಳಿಲ್ಲ. ಇವತ್ತಿನ ಕಾಲಕ್ಕೆ ಇದ್ರು ಅಣ್ಣ ತಮ್ಮಗಳು ಯಾರೂ ನೋಡಲ್ಲ ಸರ್.
ಅಲ್ಲಮ್ಮ, ಇಲ್ಲ
ಅಲ್ಲ,
ಅಲ್ಲ, ಇದ್ದ ಸತ್ಯ ಹೇಳಮ್ಮ ಈಗ ಇದು.
ಗೊತ್ತೈತೆ ನನಗೆ. ಅಲ್ಲಮ್ಮ, ಆಯಮ್ಮ ಅವರು ಇದನ್ನು ನೋಡಲ್ಲ ಇಂಥದನ್ನ ಗೊತ್ತೈತೆ ನನಗೆ.
ನಮ್ದು ಇಲ್ಲೇ ಈ ಊರಲ್ಲ ಸರ್, ಲಕ್ಷ್ಮೇಶ್ವರದ ಹತ್ರ ಬಡ್ನಿ.
ಹ್ಮ್.
ನಾನು ಸಣ್ಣಕ್ಕಿರೋದಕ್ಕೆ ಬಂದು ಇಲ್ಲೇ ಉಳ್ಕೊಂಡೇನೆ. ಅಜ್ಜಂಗಳು ಎರಡಲ್ಲ.
ಬಡ್ನಿ ಅಣ್ಣಮ್ಮ, ಓ ಗೊತ್ತು, ಹೆಸರು ಕೇಳಿ.
ಹ್ಞೂ ಸರ್, ಉಟ್ಕೋ ಬಡ್ನಿ ಸರ್, ಉಟ್ಕೋ ಬಡ್ನಿ.
ಹಾಂ, ಲಕ್ಷ್ಮೇಶ್ವರದಿಂದ ಎಷ್ಟು ಕಿಲೋಮೀಟರ್ ಆಗತ್ತೆ?
ಒಂದು 15 ಕಿಲೋಮೀಟ್ರ್ ಆಗುತ್ತೆ ಸರ್. ಅಂದ್ರೆ ನಾವು ಭಾಳ ವರ್ಷ ಆಯ್ತು ಸರ್ ಅಲ್ಲಿ ಬಂದು ಉಳ್ಕೊಂಡು. ಚಿಕ್ಕಮ್ಮ ಒಂದು ರೀತಿ ಅನ್ಯಾಯ ಮಾಡಿದ್ವಿ ಸರ್, ಹತ್ರ ಇಟ್ಕೊಂಡು ಜೋಪಾನ ಮಾಡಿ ಜತನ ಮಾಡಿ. ಆಮ್ಯಾಗ ಏನೈತಿ ಅಲ್ಲಿ ಇದು ಅಲ್ಲಿಂದ ಕವರ್ ಐತಿ ನೋಡಿ ಸರ್, ಬುಕ್ ಐತೆ ಕೊಡಿ. ಪರ್ಸೆಂಟೇಜ್ ಇಷ್ಟೇ ಸರ್. ಮೊನ್ನೆ ನಾನು ಭಾಳ ಪ್ರಯತ್ನ ಮಾಡಿದೆ 2000 ಮಾಡಿಸ್ಬೇಕು ಅಂತಂದು, ಆದರೆ ಅವು ಆಗಲ್ಲ ಅಂತ ಹೇಳ್ತಾ ಇದ್ದಾರೆ.
ಹ್ಮ್.
ಅಲ್ಲಮ್ಮ, ಈ ಪ್ರೆಸೆಂಟಾಗಿ ಇದೇ ಮನ್ಯಾಗ ವಾಸವಾಗಿದ್ಯೇನಮ್ಮ?
ಹೌದು ಸರ್, ನಾ ಇದೇ ಮನ್ಯಾಗ
ಎಷ್ಟು ವರ್ಷದಿಂದಮ್ಮ?
ಎಷ್ಟು ವರ್ಷ ಆಯ್ತಮ್ಮ?
ಈಗ ಒಂದು 20 ವರ್ಷ ಆಯ್ತು ಸರ್.
20 ವರ್ಷಮ್ಮ.
2007, 6, 7ರಾಗ ಮನೆಗೆ ಸರ್.
6 7ರಾಗ.
ಆವಾಗ ಹೌದು ಸರ್.
ಯಾವ ಸ್ಕೀಮಲ್ಲಿ ಆಗಿದ್ದಮ್ಮ ಮನೆದು?
ಇದು ಇಂದಿರಾ ಯೋಜನೆ ಸರ್.
ಇಂದಿರಾ ಆವಾಸಲ್ಲಿ ಆಗಿರೋದು.
ಹೌದು ಸರ್, ಇಂದಿರಾ ಯೋಜನೆ.
ಹೌದಮ್ಮ.
ಹ್ಞೂ ಸರ್.
ಈಗ ಮನೇಲಿ ಎಷ್ಟು ಜನ ಅದಿರಮ್ಮ ವಾಸವಾಗಿ?
ನಾನು ವಾಸವಾಗಿ ಒಬ್ಬಳೇ ಇರೋದು ಸರ್.
ಒಬ್ಬರೇ ಇರೋದನಮ್ಮ?
ಹೌದು ಸರ್, ಹೌದು ಸರ್, ಒಬ್ಬಳೇ.
ಹಾಂ, ಅಂಗವಿಕಲ್ರು ನೀವು.
ಹೌದು ಸರ್, ಎರಡೂ ಕಾಲಿಲ್ಲ.
ಈಗ ಮತ್ತು ಜೀವನಕ್ಕೆ ಹೆಂಗಮ್ಮ ಈಗ ನಿಮ್ದು?
ಅದೇ ಸರ್, ತಿಂಗಳ 1400 ರೂಪಾಯಿ ಬರುತ್ತಲ್ಲ, ಅದು ಒಂದು.
ಹಾಂ,
ಊಟ
ಈಗ ಅಂದ್ರೆ ಈಗ ಒಂದು 2000 ರೂಪಾಯಿ ಮಾಡ್ಯಾರಲ್ವಾ, ಅದು ಒಂದು.
ಹಾಂ ಹಾಂ
ಅದನ್ನು ಇದನ್ನ ಏನೋ ಮ್ಯಾನೇಜ್ ಮಾಡ್ತೀನಿ ಸರ್. ಅದೇನು ಈಗ ಅವ್ರು ಇಲ್ಲ, ಇದು ರಾಜಕೀಯ ಮಟ್ಟ ಕೊಡ್ಬೋದು. ಮುಗಿದ ನಂತರ 1400 ರೂಪಾಯಿ ಕಾಯಂ ನನಗೆ.
ಹೌದೌದಮ್ಮ, ಅದೇನು ಕಾಯಂ ಅಲ್ ಬಿಡಮ್ಮ ಅದು.
ಆ ಕಾಯಂ ಅಲ್ಲ ಸರ್.
ಹೌದಾ?
ನೋಡಿ ಸರ್, ಎಷ್ಟು ಪರ್ಸೆಂಟೇಜ್
ಹಾಂ,
2000 ಯಾಕೆ ಮಾಡ್ಯಾರ?
ಇವು ಗ್ಯಾರಂಟಿ ಹೋಯ್ತಲ್ರಿ.
ಇಲ್ಲ ಸರ್. ಮೋದಿ ಇದು ಸಿದ್ದರಾಮಯ್ಯ ಮಾಡ್ಯಾನಲ್ವಾ, ಗೃಹ ಅದೇ 2000 ರೂಪಾಯಿ, ಇದು 2000 ರೂಪಾಯಿ.
ಹ್ಞೂ ಹ್ಞೂ, ಗೃಹ ಗೃಹ ಹಾಂ ಹಾಂ, ಅದು 2000 ರೂಪಾಯಿ, ಇದು ಒಂದು 1500.
ಅದೇನೋ ಅಲ್ಲ ಸರ್, ಅವ್ರು ರಾಜಕೀಯ ಮಟ್ಟ ಕೊಡ್ಬೋದು. ಆದ ನಂತರ ಇದು 1400 ರೂಪಾಯಿ ಕಾಯಿ ಉಳ್ಕೊಂಡ್ರು.
ಹಾಂ, ಆಮೇಲೆ
ಅಲ್ಲಮ್ಮ, ಇದು ಮಳೆ ಬಂದ್ನಪ್ಪ ಅಂದ್ರೆ ಪೂರ ನೀರೆಲ್ಲ ನೀರು ಮನ್ಯಾಗ.
ಹೌದು ಸರ್, ಎಲ್ಲ ಒಳಗೆ ಸರ್.
ಹಾಂ ಹಾಂ ಈಗ ಪಂಚಾಯತಿಗಾಗಲಿ ಇದಕ್ಕೆ ಸಂಬಂಧಪಟ್ಟವ್ರಿಗೆ ಯಾವ್ದಾರು ಮನವಿ ಮಾಡ್ಯಾ ನಮ್ಮ ಇದಕ್ಕೆ?
ಇದು ಅದು ಕೂಡ DC ಆಫೀಸ್ಗೆ ಹೋಗಿ ಟಪಾಲ್ ಹಾಕಿ ಬಂದೆ.
DC ಸಾಹೇಬ್ರಿಗೆ ಮನವಿ ಮಾಡಿದ್ರಿ.
ಹೌದು ಸರ್, ಬೇರೆ ಕೊಟ್ಟಿಲ್ಲ ಸರ್.
ಮತ್ತೆ ಬೇರೆ ಇಲ್ಲಿ ಪಂಚಾಯತಿ ಆಗಲಿ ವಿಲೇಜ್ ಅಕೌಂಟೆಂಟ್ ಆಗಲಿ ಮನೆ ಹಾಂ
ಪಂಚಾಯತಿಗೆ ಕೊಡ್ಬೇಕಂತ ಸರ್, ಆದರೆ ನಾನು ಬೈಕಿನ ಮೇಲೆ ಹತ್ರ ಬಿದ್ದುಬಿಟ್ಟೆ.
ಬಿದ್ರಿ.
ಹಂಗಾಗಿ ನಾನು ಪಂಚಾಯತಿಗೆ ಹೋಗೋಕ್ಕಾಗಿಲ್ಲ ಸರ್.
ಇಲ್ಲ, ಒಂದ್ಸರಿ ಪಂಚಾಯತಿ ಮನವಿ ಮಾಡ್ಕೋಬೇಕಾಯ್ತಮ್ಮ. ಯಾಕೆ
ಪಂಚಾಯತಿಗ ನನಗೆ ಹೇಳ್ಬೇಕಂದ್ರೆ ಮನೆ ಮಾಡ್ಕೊಂಡು ಮಾಡ್ಕೊಂಡು ಸಾಕಾಗಿ ಹೋಗ್ಯದ ಸರ್.
ಇದಾವ ನಮ್ಮ ಮನೆ ಮಾಡ್ರವ?
ಅರ್ಜಿ ಅಮ್ಮ ರಿಸೀಟ್ ಅಮ್ಮ
ಅದಾವ ಸರ್, ಅರ್ಜಿ ಅದಾವ.
ಇದಾವ,
ಅದಾವ?
ಹೌದು ಸರ್, ಅದಾವ ಅದಾವ ಅದಾವ,
ರಿಸೀಟ್ ತೊಗೊಂಡಿರ ಅದು?
ರಿಸೀಟ್ ಅದಾವ?
ಹಾಂ, ಈಗ ಬಿದ್ದು ಎಷ್ಟು ವರ್ಷ ಆಯ್ತಮ್ಮ ಹಂಗೆ?
ಪ್ರತಿಯೊಂದು ಅದಾವ. ಇದು ಸರ್ ಒಂದು ಈಗ 4-5 ತಿಂಗಳು ಆಯ್ತು ಸರ್.
4-5 ತಿಂಗಳು ಅಂದ್ರೆ ಮಳೆ ಇತ್ತಲ್ಲ, ಮಳೆ ಇದ್ದಾಗ ಇದು ಬಿದ್ದಿದ್ದದ.
ಹೌದು ಸರ್, ಮಳೆ ಬಂದ್ರೆ ಮಳೆ ನೀರೆಲ್ಲ ಒಳಗ. ಹೌದು ಸರ್, ಮಳೆ ಇದ್ದ ಅಲ್ಲಿ ಸರ್ ಮೆಂಬರ್ ಕರ್ ತೋರ್ಸಿನ್ ಸರ್. ನಂದು ಈ ಪರಿಸ್ಥಿತಿ ಐತಪ್ಪ, ಇಲ್ಲಿ ರೋಡ್ ಮಾಡಕ್ ಬಂದಿದ್ನಿ ಸರ್.
ಹಾಂ, ಏನಂತಾರೆ ಮೆಂಬರ್? ಹಾಂ
ತುಮ್ಮಿನಕೇರಿ ಹತ್ರ ಮೆಂಬರು ಹನುಮಪ್ಪ ಅಂತ ಅದಾನ ಸರ್, ಅವ್ನ್ ಕರ್ದ್ ತೋರ್ಸಿದೆ.
ಹಾಂ
ಹಂಗ ನೀರ್ ಹರಿತಿತ್ ಸರ್.
ಹಾಂ
ಹನುಮಪ್ಪಣ ಹಿಂಗಾಗೈತ್ ಬಾರೋ ಯಪ್ಪ ನೋಡು ಅಂತ.
ಹಾಂ
ಆತ ಏನ್ ಹೇಳಿದ, ಈಗ ನನ್ ಸ್ಕೀಮಿಗೆ ಬರಲ್ಲಮ್ಮ, ನಾ ಮುಗಿದ್ ಹೋಕೈತಿ, ಮುಂದೆ ಯಾರು ಬರ್ತಾರ ನೋಡು ಅವ್ರ ಕಡೆಂತ್ರ ಕೇಳಾಕಸ್ಕೊಂಡ, ಅವ್ರ ಕಡೆಂತ್ರ ಕೇಳಾಕಸ್ಕೊಂಡ್ ಮಟ ನಾನೇನಿರ್ಲಿಲ್ಲ ಸಾಯಿಲ್ಲಪ್ಪ. ನಾನ್ ಕೇಳೋ ಪ್ರಶ್ನೆ ಈಗ ಅವ್ರು ನಮಗೆ ಒಳ್ಳೇದು ಕೆಟ್ಟದ್ದು ಮಾಡ್ತಾರಂತ ಅವ್ರನ್ನ ಆರಿಸಿ ತಂದಿರ್ತೀವಿ ನಾವು.
ಹೌದು, ಹಾಂ
ಯಾರಮ್ಮ ಹೆಸರೇನು?
ಹ್ಞೂ ಹ್ಞೂ
ಹನುಮಪ್ಪ ಸರ್.
ನಂಬರ್
ರಾಜೇಶ್ವರಿ, ಮಾನಹಳ್ಳಿ ಗ್ರಾಮ. ನಂದು ಮನೆ ದುರಸ್ತಿಯಾಗೈತೆ ಸರ್. ಮಳೆ ಬಂದ್ರೆ ನೀರೆಲ್ಲ ಒಳಗೆ ಬರ್ತದೆ ಸರ್. ನಾನು MLAರು ಅಧಿಕಾರಿಗಳು ಕೇಳ್ಕೊಳೋದೇನೆಂದರೆ, ನನಗೆ ಓಡಾಡೋಕೆ ಕಾಲಿಲ್ಲ ಸರ್, ಎರಡು ಕಾಲಿಲ್ಲ, ಅಂಗವೈಕಲ್ಯ ಐತಿ. ಹಂಗಾಗಿ ಅಧಿಕಾರಿಗಳು MLAರ್ನು ಎಲ್ಲನೂ ರಿಕ್ವೆಸ್ಟ್ ಮಾಡ್ಕೊಂಡು ಕೇಳ್ಕೊಂತೀನಿ, ಈ ಮಾಧ್ಯಮದ ಮೂಲಕವಾಗಿ ಕೇಳ್ಕೊಂತೀನಿ. ಆದರೆ ನನಗೆ ಹೆಲ್ಪ್ ಮಾಡಿ, 100 ಸರಿ ಕೈ ಮುಗಿದು ಕೇಳ್ಕೊಂತೀನಿ ನಿಮ್ಮನ್ನು. ನನಗೆ ಮನೆಯಲ್ಲಿ ಯಾರಿಲ್ಲ, ನಾನು ಇರೋದು ಒಬ್ಬಳೇ, ನಾನು ಜೀವನ ನಡೆಸೋದು ಒಬ್ಬಳೇ.
ಇರಲಿ.
ಇದೊಂದು ಹೆಲ್ಪ್ ಮಾಡಿಕೊಟ್ರೆ ಭಾಳ ಚಲೋ ಆಕೈತೆ ಸರ್ ನನಗೆ. ಯಾಕಂದ್ರೆ ಮಳೆ ಬಂತಂದ್ರೆ ಚಿಂತೆ ಹತ್ಬಿಡ್ತದೆ ಸರ್ ಎಲ್ಲಕ್ಕೂ. ಯಾಕಂದ್ರೆ ಕಾಲಿಲ್ಲ ಸರ್, ನಾನು ಹೊರಗೆ ಹೋಗಿ ಎಲ್ಲಾರ ಇದ್ದೇನೆ, ಯಾರ ಮನೆಗಾರ ಉಳ್ಕೊಂಡೇನಿ ಅಂದ್ರೆ ಭಾಳ ಕಷ್ಟ ಐತೆ ಸರ್ ನನ್ನ ಜೀವನ.
ಬ್ಲ್ಯಾಕ್ ಪಾಪ.
ಇಂಥವ್ರಿಗೆ ಯಾರು ಅದಾರಪ್ಪ ಜೀವನ?
ನೋಡಿ ಸರ್, ಇಂಥದ್ದು ಮಾಡಿರಿ ಈ ಥರ ನಿಮ್ಮ ಸಂಘದಿಂದ ಸಾಧ್ಯ ಆದ್ರೆ.
ಏ ಮಾಡೋಣಪ್ಪ, ಅದಕ್ಕಲ್ಲೇ ಆ ಸಂಘ ಮಾಡಿರೋದು.
ಹ್ಞೂ.
ದೇವ್ರ ಶಕ್ತಿ ಕೊಟ್ಟಡಪ್ಪ, ಹೆಚ್ಚಿಗೆ ಮಾಡೋಕ್ಕಾಗಲ್ಲ.
ಅಲ್ಲ ಸರ್, ಹೆಚ್ಚಿನ ಬೇಡ, ನಿಮ್ಮ ಕೈಲಾದ ಸಹಾಯ ಮಾಡಿ.
ಅದಕ್ಕೆ ಮಾಡಿದೆ, ಎದಕ್ಕೆ ಮಾಡಿದೆ ನೋಡೋಕೆ ಸುಮ್ಮನೆ ಬಿಲ್ಡಪ್ ಕೊಡಕ್ಕೆ ಮಾಡಿದೆ.
ಹ್ಞೂ.
ಅಲ್ಲಿಗೆ.
ಮುಂದೆ.